ಶಿಕ್ಷಣ ಸಂಸ್ಥೆಗಳು ಮಕ್ಕಳಿಗೆ ಭಾಷೆ ಮತ್ತು ಸಾಂಸ್ಕೃತಿಕ ಕಡೆ ಆಸಕ್ತಿ ತೋರಿಸಬೇಕು. ಕವಿ ಎಚ್.ಎಸ್. ಸತ್ಯನಾರಾಯಣ್. ಮಕ್ಕಳು ಒಳಿತನ್ನ ಗಳಿಸಿಕೊಳ್ಳುವ, ಚಿಂತಿಸಿಕೊಳ್ಳುವ ಒಳ್ಳೆಯ ವ್ಯಕ್ತಿತ್ವವನ್ನ ಬೆಳೆಸಿಕೊಳ್ಳುವ ಮುಖಾಂತರ ಜಗತ್ತಿಗೆ ಹೊರೆ ಆಗದ ಹಾಗೆ ಬದುಕಿದ್ರೆ ಅದೇ ಜೀವನದ ದೊಡ್ಡ ಯಶಸ್ಸು ಅಂತ ಕವಿ ಸಾಹಿತಿ ಎಚ್.ಎಸ್. ಸತ್ಯನಾರಾಯಣ ತಿಳಿಸಿದ್ದಾರೆ.
ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ನಿಮ್ಮ ಮಕ್ಕಳ ಬದುಕಿನ ಉನ್ನತಿಗೆ ಹೊಸ ವರ್ಷ ಇನ್ನಷ್ಟು ಶಕ್ತಿಯನ್ನು ಕೊಡಲಿ ಅಂತೇಳಿ ನಾನು ಆ ಪರಮಾತ್ಮನಲ್ಲಿ ಪ್ರಾರ್ಥಿಸ್ತೇನೆ. ಶಾಲೆ ಹಿಂದೆ ಮನೆ ಇರುತ್ತೆ ಅಂತ ಈ ಮಾತನ್ನು ನಾನು ಹೇಳ್ತಿಲ್ಲ. ಪ್ರಪಂಚ ಕಂಡ ಕ್ಷಿಪಣಿ ಮಾನವ, ನಮ್ಮ ದೇಶದ ಭಾರತ ರತ್ನ ರಾಷ್ಟ್ರಪತಿ ಹುದ್ದೆಗೇರಿದ ಅಬ್ದುಲ್ ಕಲಾಂ ಅವ್ರು ಹೇಳಿರೋ ಮಾತು. ಅವ್ರಿಗೆ ನೋಡಿ, ನಾನೊಬ್ಬ ಕ್ಷಿಪಣಿ ಮಾನವ ವಿಜ್ಞಾನಿ ಅಂತ ಹೇಳ್ಕೊಳ್ಳೋದಕ್ಕಿಂತ ಮೇಷ್ಟ್ರು ಅಂತ ಹೇಳ್ಕೊಳ್ಳೋದಕ್ಕೆ ಹೆಚ್ಚು ಇಷ್ಟ ಇತ್ತು. ಕಲಾಂ ಮೇಷ್ಟ್ರು ಅಂತಲೇ ಜಗತ್ತು ಗುರುತಿಸ್ತಾ ಇತ್ತು. ಆ ಮೇಷ್ಟ್ರು ಅಂತ ಅನ್ಬೇಕಾದ್ರೆ ಆ ರಾಷ್ಟ್ರಪತಿಯ ಮನಸ್ಸಿನಲ್ಲಿದ್ದ ಶಿಕ್ಷಣ ಮತ್ತು ಮಕ್ಕಳ ಬಗ್ಗೆ ಅವ್ರಿಗಿದ್ದ ಪ್ರೀತಿ ಇದೆಯಲ್ಲ, ಅದು ಎದ್ದು ಕಾಣುತ್ತೆ. ಅವರ ಆತ್ಮಕಥೆಯಲ್ಲಿ ಹೇಳಿರೋ ಮಾತದು. ಒಂದು ಮಗುವಿನ ವಿಕಸನದ ಹಿಂದೆ ಶಾಲೆ ಇರುತ್ತೆ, ಶಾಲೆಯಿಂದ ಮನೆ ಇರುತ್ತೆ ಅಂತೇಳಿ. ಅಂದರೆ ಶಾಲೆಗೆ ಸೇರಿಸ್ಬಿಟ್ರೆ ಆಗಲಿಲ್ಲ ನಮ್ಮ ಜವಾಬ್ದಾರಿ, ಮಗುವನ್ನು ಗಮನಿಸ್ಬೇಕು ಅಂತೇಳಿ. ನಾವು ಮೇಡಮ್ ಓದಬೇಕಾದ್ರೆ ಅವ್ರ ರಿಸಲ್ಟಿನ ಬಗ್ಗೆ ಹೇಳಿದ್ರು, ಮಕ್ಕಳ ಆಟೋಟ ಸ್ಪರ್ಧೆಗಳ ಬಗ್ಗೆ ಹೇಳಿದ್ರು, ಮಕ್ಕಳು ಯಾವ್ಯಾವ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ರು, ಬೇರೆ ಯಾರ್ಯಾರು ಬಂದು ಇಲ್ಲಿ ಯಾವ್ಯಾವ ಕಾರ್ಯಕ್ರಮಗಳನ್ನು, ವರ್ಕ್ಶಾಪ್ಗಳನ್ನು ಮಾಡಿದ್ರು. ಇಡೀ ವರ್ಷದ ಮಾತ್ರ ಅಲ್ಲ, ಜನವರಿಯಿಂದ ಈ ಶಿಕ್ಷಣ ವಾರ್ಷಿಕ ವರ್ಷ ಮುಗಿಯೋಷ್ಟರಲ್ಲಿ ಹೆಚ್ಚು ಕಡಿಮೆ ಇನ್ನೂ 10 ಕಾರ್ಯಕ್ರಮ ಇದೆ ಅಂತ ಹೇಳಿದ್ರು.
ದಾಸರಹಳ್ಳಿ ಸಮೀಪದ ಸೋಮಶೆಟ್ಟಿಹಳ್ಳಿಯ ಯಶಸ್ ವಿದ್ಯಾ ಕೇಂದ್ರದಲ್ಲಿ ಯಶಸ್ ನಿತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಕ್ಕಳಿಂದ ಸಾಂಸ್ಕೃತಿಕ ಕಲೆ, ಗತಕಾಲದ ವೈಭವನ್ನ ಮರಳಿ ತರುವ ನೃತ್ಯ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಸಾಹಿತಿ ಎಚ್.ಎಸ್. ಸತ್ಯನಾರಾಯಣ್ ಮಾತನಾಡಿ, ಶಿಕ್ಷಣ ಸಂಸ್ಥೆಗಳು ಮಕ್ಕಳಿಗೆ ಭಾಷೆ ಹಾಗೂ ಸಾಂಸ್ಕೃತಿಕ ಕಡೆಗೆ ಆಸಕ್ತಿ ತೋರಿ ಕನ್ನಡ ದಿನಪತ್ರಿಕೆ ಓದುವ ಹವ್ಯಾಸ ಬೆಳೆಸಿಕೊಳ್ಳುವಂತೆ ಮಾಡಬೇಕು ಅಂತ ಹೇಳಿದರು. ಚಿಕ್ಕಂದಿನಿಂದಲೇ ವೇದಿಕೆಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರಿಂದ ಬುದ್ಧಿಶಕ್ತಿ, ಧೈರ್ಯ ಹೆಚ್ಚಿ ಭಯ ಹೋಗಲಾಡಿಸಬಹುದು. ವರ್ಷದ ಶಾಲಾ ವಾರ್ಷಿಕೋತ್ಸವದಲ್ಲಿ ಮನರಂಜನೆಯಲ್ಲಿ ಭಾಗವಹಿಸುವುದರಿಂದ ನಷ್ಟವಾಗುವುದಿಲ್ಲ. ಇದಕ್ಕೆ ಪೋಷಕರ ಸಹಮತವೂ ಕೂಡ ಇರಬೇಕಾಗಿದೆ ಎಂದರು.
ಶಾಲೆ ಹಿಂದೆ ಮನೆ ಇರುತ್ತೆ ಅಂತ ಈ ಮಾತನ್ನ ನಾನು ಹೇಳ್ತಿಲ್ಲ.
ಪ್ರಪಂಚ ಕಂಡ ಕ್ಷಿಪಣಿ ಮಾನವ, ನಮ್ಮ ದೇಶದ ಭಾರತ ರತ್ನ, ರಾಷ್ಟ್ರಪತಿ ಹುದ್ದೆಗೇರಿದ ಅಬ್ದುಲ್ ಕಲಾಂ ಅವರು ಹೇಳಿರೋ ಮಾತು. ಅವ್ರಿಗೆ ನೋಡಿ, ನಾನೊಬ್ಬ ಕ್ಷಿಪಣಿ ಮಾನವ ವಿಜ್ಞಾನಿ ಅಂತ ಹೇಳ್ಕೊಳ್ಳೋದಕ್ಕಿಂತ ಮೇಷ್ಟ್ರು ಅಂತ ಹೇಳ್ಕೊಳ್ಳೋದಕ್ಕೆ ಹೆಚ್ಚು ಇಷ್ಟ ಇತ್ತು. ಕಲಾಂ ಮೇಷ್ಟ್ರು ಅಂತಲೇ ಜಗತ್ತು ಗುರುತಿಸ್ತಾ ಇತ್ತು. ಆ ಮೇಷ್ಟ್ರು ಅಂತ ಅನ್ಬೇಕಾದ್ರೆ ಆ ರಾಷ್ಟ್ರಪತಿಯ ಮನಸ್ಸಿನಲ್ಲಿದ್ದ ಶಿಕ್ಷಣ ಮತ್ತು ಮಕ್ಕಳ ಬಗ್ಗೆ ಅವ್ರಿಗಿದ್ದ ಪ್ರೀತಿ ಇದೆಯಲ್ಲ, ಅದು ಎದ್ದು ಕಾಣುತ್ತೆ. ಅವರ ಆತ್ಮಕಥೆಯಲ್ಲಿ ಹೇಳಿರೋ ಮಾತದು, ಒಂದು ಮಗುವಿನ ವಿಕಸನದ ಹಿಂದೆ ಶಾಲೆ ಇರುತ್ತೆ, ಶಾಲೆಯಿಂದ ಮನೆ ಇರುತ್ತೆ ಅಂತೇಳಿ. ಅಂದರೆ ಶಾಲೆಗೆ ಸೇರಿಸ್ಬಿಟ್ರೆ ಆಗಲಿಲ್ಲ ನಮ್ಮ ಜವಾಬ್ದಾರಿ, ಮಗುವನ್ನು ಗಮನಿಸ್ಬೇಕು ಅಂತೇಳಿ. ನಾವು ಮೇಡಮ್ ಓದಬೇಕಾದ್ರೆ ಅವ್ರ ರಿಸಲ್ಟಿನ ಬಗ್ಗೆ ಹೇಳಿದ್ರು, ಮಕ್ಕಳ ಆಟೋಟ ಸ್ಪರ್ಧೆಗಳ ಬಗ್ಗೆ ಹೇಳಿದ್ರು, ಮಕ್ಕಳು ಯಾವ್ಯಾವ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ರು, ಬೇರೆ ಯಾರ್ಯಾರು ಬಂದು ಇಲ್ಲಿ ಯಾವ್ಯಾವ ಕಾರ್ಯಕ್ರಮಗಳನ್ನು, ವರ್ಕ್ಶಾಪ್ಗಳನ್ನು ಮಾಡಿದ್ರು. ಇಡೀ ವರ್ಷದ ಮಾತ್ರ ಅಲ್ಲ, ಜನವರಿಯಿಂದ ಈ ಶಿಕ್ಷಣ ವಾರ್ಷಿಕ ವರ್ಷ ಮುಗಿಯೋಷ್ಟರಲ್ಲಿ ಹೆಚ್ಚು ಕಡಿಮೆ ಇನ್ನೂ 10 ಕಾರ್ಯಕ್ರಮ ಇದೆ ಅಂತ ಹೇಳಿ.
ಇನ್ನು ಶಾಖೆಯ ಸಿಇಒ ಯಶಸ್ ಮಾತನಾಡಿ, ಮಾತೃಭಾಷೆಯಲ್ಲಿ ಶಿಕ್ಷಣ ಪಡೆಯುವ ಮಕ್ಕಳು ಹೆಚ್ಚು ಸೃಜನಶೀಲರಾಗಿರ್ತಾರೆ. ನಮ್ಮ ದೇಶದಲ್ಲಿ ಓದಿ ಅಮೆರಿಕದಲ್ಲಿ ನೌಕರಿ ಮಾಡೋದು ಎಷ್ಟು ಸರಿ? ಒಂದು ನಿಟ್ಟಿನಲ್ಲಿ ಆಂಗ್ಲ ಭಾಷೆ ವ್ಯಾಮೋಹಕ್ಕೆ ನಮ್ಮ ಹುಡುಗರ ಸೃಜನಶೀಲತೆಯನ್ನ ನಾವೇ ಹಾಳು ಮಾಡ್ತಾ ಇದ್ದೇವೆ. ಈ ಶಾಲೆಯಲ್ಲಿ ಕಲಿತ ಮಕ್ಕಳ ಪ್ರತಿಯೊಬ್ಬರು ಕೂಡ ವಿಜ್ಞಾನಿಗಳು, ಸಾಹಿತಿಗಳು, ವೈದ್ಯರು ಆಗಲಿ ಅಂತ ಆಶಿಸ್ತೀನಿ ಎಂದರು. ಈ ಸಂದರ್ಭದಲ್ಲಿ ಸರಿಗಮಪ ಸಿಂಗರ್ ಪೃಥ್ವಿ ಭಟ್, ಮಜಾ ಭಾರತ ಖ್ಯಾತಿಯ ಸುಷ್ಮಿತಾ ಅತಿಥಿಗಳಾಗಿ ಡಿಡಿಪಿಐ ರಮೇಶ್, ಎಚ್ಜಿ ಜಗದೀಶ್, ಶಾಲೆಯ ಮುಖ್ಯಸ್ಥ ಆರ್ ಕೃಷ್ಣಪ್ಪ, ಶಾಲೆಯ ಕಾರ್ಯದರ್ಶಿ ರಾಜೇಶ್ವರಿ, ಶಾಲೆಯ ಸಿಇಒ ಯಶಸ್ ವ್ಯವಸ್ಥಾಪಕ ನಿರ್ದೇಶಕಿ ನಿಶಾ ಆನಂದ, ಖಜಾಂಚಿ ಆನಂದ ಗೌಡ, ಮುಖ್ಯೋಪಾಧ್ಯಾಯಿನಿ ಭವ್ಯ ರೂಪಾ, ಶಾಲೆಯ ವಿದ್ಯಾರ್ಥಿಗಳು, ಪೋಷಕರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.